ಮಾನ್ವಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆ ನಡೆದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ರಾಜಾ ಸುಭಾಷ್ಚಂದ್ರ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನೀಲಕಂಠಪ್ಪ ಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಎಂ ಅಶೋಕ್ ಕುಮಾರ್ ಅವರು ತಿಳಿಸಿದರು. ರಾಜಾ ಸುಭಾಷ್ಚಂದ್ರ ನಾಯಕ್ ಅವರು ಈ ಹಿಂದೆ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಒಟ್ಟು ಆರು ಬಾರಿ ರಾಜಾ ಸುಭಾಷ್ಚಂದ್ರ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಜಾ ಸುಭಾಷ್ಚಂದ್ರ ನಾಯ್ಕ್ ಸೇವೆಯನ್ನು ಮೆಚ್ಚಿ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಲು ಪ್ರಮುಖ ಕಾರಣವಾಗಿದ್ದಾರೆ. ಸುಭಾಷ್ಚಂದ್ರ ನಾಯ್ಕ್ ಅವರು ಮಾತನಾಡಿ, ಕಳೆದ ಆರು ಬಾರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಲು ಸದಸ್ಯರೇ ಕಾರಣ. ಹೀಗಾಗಿ ರೈತರ ಪರವಾಗಿ ಕೆಲಸ ಮಾಡಲು ಸದಸ್ಯರ ಒಪ್ಪಿಗೆಯಂತೆ ನಡೆಯುತ್ತೇನೆ ಎಂದರು.
ಸಂಘ ಮಾನ್ವಿ ನಿಯಮಿತ ಈ ಒಂದು ಇದಕ್ಕೆ ಚುನಾವಣೆ ನಿಮಿತ್ತ ಐದು ವರ್ಷದ ಕಾಲದ ಅವಧಿಗೆ ನಮ್ಮ ಕಾರ್ಯಕ್ಷೇತ್ರದ ಮಾನ್ವಿ, ಸಂಗಾಪುರ, ಕಳ್ಳಿಗುಡ್ಡ, ಮಲ್ಲಿನಮಡ್ಗ ಮಲ್ಲಿನಮಡ್ಗು, ನೀರ್ಮಾನ್ವಿ, ಕಪ್ಗಲ್, ತುಪ್ಪದೂರು, ಬೊಮ್ಮನಾಳು, ಕಪ್ಗಲ್ ಈ ಈ ಹಳ್ಳಿಗಳ ಕಾರ್ಯಕ್ಷೇತ್ರ ಹೊಂದಿರುತ್ತದೆ. ಈ ಹಳ್ಳಿಗಳ ಕಾರ್ಯಕ್ಷೇತ್ರ ಹೊಂದಿರುವಂಥ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಂಘವು ಸುಮಾರು ನಾಲ್ಕುನೂರ ತೊಂಬತ್ತು ರೈತರಿಗೆ ಕೃಷಿ ಸಾಲ, ಕೆ ಸಿ ಸಿ ಸಾಲವನ್ನು ಕೊಟ್ಟಿರುತ್ತವೆ. ಅದರಲ್ಲಿ ನೂರ ಐವತ್ತು ಜನ ಎಸ್ ಟಿ ಜನ, ಎಪ್ಪತ್ತು ಜನ ಎಸ್ ಸಿ ರೈತರಿಗೆ ಹಾಗೂ ಎರಡು ನೂರ ಐವತ್ತು ಸಾಮಾನ್ಯ ರೈತರಿಗೆ ನಾವು ಸಾಲವನ್ನು ಕೊಟ್ಟಿರುತ್ತೇವೆ. ಮತ್ತು ಕೃಷಿ ಸಾಲ ನಮ್ಮ ಪ್ರತಿ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಇರ್ತದೆ ಅಂತ ಹೇಳಲು ನನಗೆ ಸಂತೋಷದ ಸಂತೋಷವೆನಿಸುತ್ತದೆ. ಈ ಒಂದು ಬ್ಯಾಂಕಿನ ಚುನಾವಣೆ ನಿಮಿತ್ತ ಈ ಎಲ್ಲ ಕಾರ್ಯಕ್ಷೇತ್ರದ ಮುಖಂಡರು, ರೈತರು, ಸರ್ವ ಪಕ್ಷದ ಮುಖಂಡರು, ಸದಸ್ಯರು, ಸ್ನೇಹಿತರು ಮತ್ತು ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಸಹಕಾರದಿಂದ ಮರು ಆಯ್ಕೆಯಾಗಿರುತ್ತೇನೆ. ಈ ಒಂದು ಕಾರ್ಯಕ್ಷೇತ್ರಕ್ಕೆ ಈ ದಿನ ನನ್ನ ನನಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ದಿನಗಳಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ಇನ್ನೂ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿ ಹೊಂದಲು ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡುತ್ತೇನೆ ಅಂತ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಸರ್, ತಾವು ಎಷ್ಟು ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಸರ್?
ಜೈ ಸುಮಾರು ಆರು ಆರು ಬೇರೆ ಆಗಿರ್ಬೋದು ಆಗಿರ್ಬೋದು.